ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಗಣ್ಯರೇ, ಇವತ್ತಿನ ಇಬ್ಬರು ಸಾಹೇಬರಿಗೂ ಸಹ ಬೀಳ್ಕೊಡುಗೆ ಸಮಾರಂಭವನ್ನು ಈ ದಿನ ಹಮ್ಮಿಕೊಂಡಿದ್ದೀನಿ. ಮೊದಲನೇದಾಗಿ ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರ ಒಂದು ಗುಣಲಕ್ಷಣ ಏನಪ್ಪ ಅಂತಂದರೆ, ಅದು ಎಲ್ಲ ಹೇಳಿದ್ದಾರೆ ಆಲ್ರೆಡಿ, ನಾವು ಹೇಳೋದೇನು ಹೆಚ್ಚಿಗೆ ಇಲ್ಲ. ಯಾವ ವರ್ಷದ ಇದೇ ಆಗಲಿ ಇಲ್ಲ, ಟೈಮ್ ಕೊಡಲ್ಲ ನಾವು. 21 ಇಸ್ವಿದಾಗಲಿ 20 ಕೊಡೋದಿಲ್ಲವಲ್ಲ, ಕೇಸ್ ಇಟ್ಕೊಂಡ್ಬಿಟ್ಟಿದಾರಲ್ಲ ಅಂತ ಅಂದ್ಬಿಟ್ಟು ನಾವು ಬೇರೆ ಸಹ ನಮ್ಮ ಪೊಲೀಸ್ ಒಪ್ಪಿಸ್ಕೊಳಕ್ಕೆ ಬಂದಾಗ ಅವ್ರು ಹೇಳ್ತಾ ಇದ್ರು, ಎಲ್ಲಿ ಈಗ ಇಟ್ಕೊಂಡಿರೋದು PCದಲ್ಲಿ? 5 ಗಂಟೆ ಆದ್ಮೇಲೆ ಕೊಡಿ. ಸಾಹೇಬರು ಯಾವ ಕೇಸ್ ಅದಕ್ಕೆ ಯಾಕೆ ಯೋಚನೆ ಮಾಡಿ
ಭಾರವಾದಂಥ ಒಂದು ಕಾರ್ಯಕ್ರಮ. ಈ ಸರ್ಕಾರಿ ಕೆಲಸದಲ್ಲಿ ಈ ವರ್ಗಾವಣೆ ಅನ್ನೋದು ಒಂದು ಸಾಮಾನ್ಯ ಪ್ರಕ್ರಿಯೆ. ಹಂಗಾಗಿ ನಾವು ಅದಕ್ಕೆ ಒಪ್ಕೊಳ್ಳೇಬೇಕು, ಹೊಂದ್ಕೊಳ್ಳೇಬೇಕು. ಹಂಗಾಗಿ ಏನು ಖುಷಿ ವಿಚಾರ ಏನಪ್ಪ ಅಂತಂದರೆ, ಅವರು ಪದೋನ್ನತಿ ಒಂದು ವರ್ಗಾವಣೆ ಆಗ್ತಾ ಇರೋದು ಎಲ್ಲರಿಗೂ ಖುಷಿಯನ್ನು ತಂದಿದೆ. ಈ 2 ವರ್ಷದ ಸೇವಾವಧಿಯಲ್ಲಿ ನಮ್ಮ ವಕೀಲ ಮಿತ್ರರಿಂದ ಏನಾದ್ರು ಸಣ್ಣ ಪುಟ್ಟ ಲೋಪದೋಷಗಳಾಗಿದ್ದರೆ ದಯಮಾಡಿ ಅದನ್ನು ಹೊಟ್ಟೆಗೆ ಹಾಕೊಳ್ಳಿ, ಮನಸ್ಸಿಗೆ ಹಾಕಬೇಡಿ ಅಂತ ಹೇಳ್ತಾ, ಇಲ್ಲಿನ ಸಿಹಿ ನೆನಪುಗಳನ್ನು ಹೊತ್ತು ಹೋಗಿ ಅಂತ ಹೇಳ್ತಾ, ಹಾಗೂ ನಿಮಗೆ ಈ ಶ್ರೀಕಂಠೇಶ್ವರ ನಿಮಗೆ ಮತ್ತು ನಿಮ್ಮ ಕುಟುಂಬ ವರ್ಗಕ್ಕೆ.
ಹೋಗುವಂಥ ಪ್ಲೇಸುಗಳು ಕೂಡ ಅಷ್ಟೇನು ಕಷ್ಟದ ಏನು ವರ್ಕ್ ಅಲ್ಲ. ಯಾಕೆ ನನಗೆ ನಿಯರೆಸ್ಟ್ ಇತ್ತು. ನಾನು ಹಾವೇರಿ ಇರುವಾಗ ಅಥವಾ ಅಲ್ಲಿ ಶಿರಸಿ ಇರುವಾಗ ಚೆನ್ನಾಗಿತ್ತು. ಬೆಂಗಳೂರು ಸೈಡ್ ಕೂಡ ನನಗೆ ಗೊತ್ತು. ಸಾಹೇಬ್ರು ಹೋಗುವಂಥ ಪ್ಲೇಸ್ ಯಾವುದು ಅಂಥದ್ದೇನಿಲ್ಲ. ನಂದೊಂದು ಎವರ್ಗ್ರೀನ್ ಅಡ್ವೈಸ್ ಏನಂದರೆ, ಎಲ್ಲ ಕಡೆ ಅಡ್ವೊಕೇಟ್ಸ್ ಇರ್ತಾರೆ, ನಾವು ಹೋಗೋದು ಒಂದೇ ನೇಚರ್ ಕೇಸುಗಳು ಕೆಲಸಗಳು ಮಾಡೋದು. ಮತ್ತು ಅದರಲ್ಲಿ ನಾವೇನು ಅನ್ಯಥಾ ಭಾವಿಸ್ಕೊಂಡು ಏನೋ ಹಾಗೆ ಉಂಟು ಹೀಗೆ ಉಂಟು ಅಂತ ಏನಿಲ್ಲ. ನಾವು ಹೇಗಿರ್ತೇವೋ ಅದೇ ರೀತಿ, ನಮ್ಮ ಅಪ್ರೋಚ್ ಹೇಗಿರ್ತೇವೋ ಆ ರೀತಿ ಮೆಂಬರ್ಸ್ಗಳು, ಬಾರ್ ಮೆಂಬರ್ಸ್ ಕೂಡ ಅಪ್ರೋಚ್ ಇರ್ತದೆ. ನಮ್ಮ ಹಿರಿಯ ವಕೀಲರು ಹೇಳಿದಾಗೆ, ಒಂದು ಕಡೆ ಒಂದು ಊರಲ್ಲಿ ಕೋರ್ಟ್ ಎಸ್ಟಾಬ್ಲಿಷ್ಮೆಂಟ್ ಆದರೆ ಅಲ್ಲಿ ನಾಗರಿಕರು ಕೇಸ್ ತರ್ತಾರೆ, ನೀವು ರೆಪ್ರೆಸೆಂಟ್ ಮಾಡ್ತೀರಿ. Endeavour of the court is only to disposal matter as soon as possible. ಅಂದರೆ ಎಷ್ಟು ಬೇಗ ಆಗಬೇಕು ಅಷ್ಟು ಬೇಗ. ಯಾಕಂದರೆ ಲೇಟ್ ಆದರೆ ಪಾಪ ಅವನು ಒಂದು ಅವನ ಕಾಲ ನಂತರ ಅವನಿಗೆ ಜಸ್ಟಿಸ್ ಸಿಕ್ಕಿದ್ರೆ ಏನು ಫಲ? ಆ ಕಾರಣ ಈಗ ಪ್ರತಿಯೊಂದು ತಾಲೂಕಲ್ಲಿ ಕೋರ್ಟ್ ಆಗಿದೆ, ಪ್ರಮೋಷನ್ ಆಗಿದೆ ಇಬ್ಬರಿಗೂ ಕೂಡ. ನನ್ನ ಹತ್ರ ಕೇಳಿದ್ರು ಸರ್ ಹೇಗೆ ಅಂತೇಳಿ, ಚೆನ್ನಾಗಿ ಉಂಟು, ಕೆಲಸ ಮಾಡ್ಬೋದು. ಮತ್ತು ಇಲ್ಲಿದ್ದಾಗ ಕೂಡ ನನಗೆ ಅವರು ನನಗೆ ಒಂದು 2 ತಿಂಗಳು ಪರಿಚಯ, ಮೊದಲೇನು ಪರಿಚಯ ಇರಲಿಲ್ಲ. ಆದರೂ ಕೂಡ ನಂಜನಗೂಡು ಬಾರ್ ಅಸೋಸಿಯೇಷನ್ ಬಗ್ಗೆ ಇಬ್ಬರು ಸಹ ಕೂಡ ಏನು ಈಗ ಇವರಿದ್ದಾರೆ, ಯಾರು ಕೂಡ ಏನು ನೆಗೆಟಿವ್ ಆಗಿ ಏನು ಮಾತಾಡಿಲ್ಲ, ಸಪೋರ್ಟ್ ಇತ್ತು ನಿಮ್ಮದು. ಯಾವುದು ಬೇಜಾರುಗಳು ಕಹಿ ಘಟನೆಗಳು ಏನಿಲ್ಲ ನನ್ನ ಪ್ರಕಾರ ಇರಲಿಕ್ಕಿಲ್ಲ. ಮತ್ತು ನಂದೊಂದು ಅಡ್ವೈಸ್ ಏನಂದರೆ, ಕಹಿ ಘಟನೆಗಳನ್ನು ಮನೆಯಲ್ಲೇ ಕಹಿ ಘಟನೆ ಇಲ್ಲಿ ತರಬಾರ್ದು, ಇಲ್ಲಿದ್ದು ಅಲ್ಲಿ ಕರ್ಕೊಂಡು ಹೋಗ್ಬಾರ್ದು. ನಮ್ಮದು ಈಗ ಒಂದು ಕ್ರಿಕೆಟಿಗೆ ಹೋಲಿಸಿ ಎಲ್ಲ ಹೇಳಿದಿರು, ಒಬ್ಬರು ಟೆಸ್ಟ್ ಆಡೋರು, ಇನ್ನೊಬ್ಬರು 20-20 ಆಡೋರು. ನಾನು ಸೂಪರ್ ಓವರಿಗೆ ಹೋಗೋದು ಲಾಸ್ಟ್. ನಾನು ಏನಕ್ಕೆ ಫಾಸ್ಟ್ ಮಾಡ್ತೇನೆ ಅಂದರೆ ನಿಮಗೆ ತಿಳ್ಕೊಳ್ಬೇಕಾದ್ರ ಬಗ್ಗೆ. ನಮ್ಮ ಫಾಸ್ಟ್ ಏನಂದರೆ ನಮ್ಮದು ಟ್ರೆಮೆಂಡಸ್ ನಾವು ಟೆನ್ಷನಲ್ಲಿ ಇರ್ತೇವೆ. ಯಾಕೆಂದರೆ ಒಂದು ಕಡೆ ಅದಾಲತ್ಗಳು, ಇನ್ನೊಂದು ಕಡೆ ಬೇರೆ ಬೇರೆ ರೀತಿಯ ಕೆಲಸವನ್ನು ವಹಿಸಿಕೊಟ್ಟಿರ್ತಾರೆ. ಅಂಥದ್ರಲ್ಲಿ ಕೂಡ ನಾವೆಲ್ಲ ಸಪೋರ್ಟಾಗಿ ಮಾಡಿದ್ದೇವೆ. ನಿಮಗೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ಸಂಜೆ ತನಕ ಕೋರ್ಟ್ ಉಂಟು ಹೌದು, ಆದರೆ ಬೆಳಿಗ್ಗೆಯಿಂದ ಮಧ್ಯಾಹ್ನಕ್ಕೆ ಕೋರ್ಟ್ ಮುಗಿದ್ರೆ 3 ಗಂಟೆಯಿಂದ 6 ಗಂಟೆ ತನಕ ನೀವು ನಿಮ್ಮ ಕ್ಲೈಂಟ್ಗಳಿಗೆ ಅಡ್ವೈಸ್ ಮಾಡ್ಬೋದು, ಬೇರೆ ಕೆಲಸ ಮಾಡ್ಬೋದು. ನಮ್ಮ ಹಿರಿಯ ವಕೀಲರು ಹೇಳಿದಾಗೆ ಯಾವುದೇ ಒಬ್ಬ ಜಡ್ಜು ಫಾಸ್ಟ್ ಇದ್ರೆ ಮೊನ್ನ ಮಸೀದಿ ನಮಗೆ ಯಾವುದು ಬೇಡ. ಏನಾದರೂ ಹೇಳಿದರೆ it is for benefit of the advocates only. ಈಗ ನಾನು ಏನು ಕೇಳ್ತಿದ್ದೇನೆ ಅಂದರೆ, ಈಗ ನಾವೆಲ್ಲ ಅಡ್ವೊಕೇಟ್ಸ್ಗಳು, ನಾನೇ ಅಡ್ವೊಕೇಟ್ಸ್ ಇದ್ದೇವೆ, ನಾವೆಲ್ಲ ಅಡ್ವೊಕೇಟ್ಸ್ಗಳೇ. ಬೆಂಚಿಗೆ ಜಡ್ಜ್ ಬಂದ ತಕ್ಷಣ ಅದು ಏನ್ರಿ ಕೇಸ್ ಏನಂತ ಕೇಳೋದು.
ಮತ್ತು ಈಗ ನಾವು ಇಬ್ಬರು ಸಾಹೇಬ್ರುಗಳು ಹೋಗ್ತಿದ್ದಾರೆ, ನನಗೆ ಇನ್ನೂ ಜಾಸ್ತಿ ಆಗ್ತೈತೆ. ಆದರೆ ಅವ್ರು ಪ್ರಮೋಷನ್ ತಗೊಂಡು ಹೋಗ್ತಿದ್ದಾರೆ ಅನ್ನೋದು ನಂಗೆ ತುಂಬ ಖುಷಿ ಐತೆ. ಮತ್ತು ಇನ್ನೊಂದೇನು ಅಂತ ಅಂದರೆ, ನಾವು ನಾಲ್ಕು ಜನನೂ ಅಷ್ಟೇ ಯಾವತ್ತೂ ನಾವು ಬೇರೆ ಬೇರೆ ಅಂತ ಯಾವತ್ತೂ ನಡ್ಕೊಂಡಿಲ್ಲ. ನಾವು ಯಾವಾಗಲೂ ಒಗ್ಗಟ್ಟಾಗೇ ಇರ್ತಾಯಿದ್ವಿ. ನಂಗೆ ಅದು ಬೇಕು ಅನಿಸುತ್ತೆ. ಯಾಕೆ ಅಂತಂದರೆ ಒಂದು ನಾಣ್ಣುಡಿ ಇದೆ, ಒಗ್ಗಟ್ಟಲ್ಲಿ ಬಲ ಇದೆ ಅಂತ ಅಂದ್ಬಿಟ್ಟು. ಏನು ಗೊತ್ತಾ, ಈಗ ನಮ್ಮ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂದರೆ ಅದನ್ನು ಗೇಯ್ನ್ ಮಾಡ್ಕೊಳ್ಳೋಕ್ಕೆ ತುಂಬ ಜನ ಇರ್ತಾರೆ. ಅದಕ್ಕೆ ಇಲ್ಲಿ ಯಾರೂ ಆಸ್ಪದ ಕೊಟ್ಟಿಲ್ಲ, ನಾವು ಹಾಗೆ ಇದ್ವಿ. ಸರ್, ನಿಮ್ಮಿಬ್ಬರಲ್ಲೂ ಕೇಳ್ಕೊಳ್ಳೋದು ಅಷ್ಟೇ, ನಿಮ್ಮ ಪ್ರಮೋಷನ್ ಲೈಫ್ ತುಂಬ ಚೆನ್ನಾಗಿರಲಿ. ನಿಮ್ಮ ಕುಟುಂಬದವ್ರು ಇಬ್ರಿಗೂ ಅಷ್ಟೇ ಆ ನಂಜುಂಡೇಶ್ವರ ಆಯುಷು ಆರೋಗ್ಯ ಉನ್ನತ ಮಟ್ಟ ಕೊಟ್ಟು ಕಾಪಾಡಲಿ.
ಫಸ್ಟ್ ಟೈಮ್ ನಂಜನಗೂಡಿಗೆ ಬಂದಿದ್ದು ಮೈಸೂರು ಬಿಟ್ಟಾಗ ನಮ್ಮ ಅಭಿಷೇಕಿಗೆ ಎಲ್ಲಿ ಬರ್ಬೇಕ್ರಿ ಅಂತ ಹುಲ್ಲಳ್ಳಿ ಸರ್ಕಲ್ ಅಂತ ಅದೇ ನೆನಪಿದೆ ನನಗಿನ್ನೂ. ಇನ್ನೊಂದು ಈಗಿನ ಚಿಕ್ಕಮಗಳೂರಿಗೆ ಬರ್ತಾ ಇದೀವಿ ಅಲ್ಲ, ನಂಜನಗೂಡಿಗೆ ಬರ್ತಾ ಇದೀವಿ ಅನ್ನೋ ಅಂತ. 2 ತಿಂಗಳು ಆರಾಮಾಗಿ, ಅಲ್ಲ 2 ವರ್ಷ 2 ತಿಂಗಳು ಆರಾಮಾಗಿ ಕಳೆದೋಗಿದೆ. ಯಾವುದೇ ಕೈಘಟನೆಗಳಂತೂ ಯಾವುದೂ ಇಲ್ಲ. ಸಾಹೇಬರು, ಕಮಲಾಕ್ಷ ಸಾಹೇಬರು, ನೀವು ಅವ್ರಿಗೆ welcome ಇಟ್ಕೊಂಡಾಗ ಮೊದಲನೇ ದಿನ ಹೇಳಿದ್ರಲ್ಲ, ನಾವು 4 ಜನ ಆಫೀಸರ್ ಸಿಕ್ಕರೆ ನಾವು ಮಾತಾಡೋದು ಕೋಟ ಆಯ್ತಾ ಅಂತ, ಊಟ ಆಯ್ತಾ ಅಂತ ಕೇಳೋದಿಲ್ಲ ಅಂತೇಳಿ. ಅಲ್ಲ, ಸತ್ಯ ಅದು ಅವ್ರು ಹೇಳಿದ್ದು, ಲಿಟ್ರಲಿ ಅದು ನಿಜ. ಅದು ನಾವು 4 ಜನ ಈಗ ಫೋನ್ ಮಾಡಿದ ತಕ್ಷಣ ನಿಮ್ದು ಊಟ ಆಯ್ತಾ ಹೇಗಿದ್ರ ಅಂತ ಕೇಳೋದೇ ಇಲ್ಲ. ತಿಂಗಳ ಕೊನೆ ಇದ್ರೆ ಕೋಟ ಆಯ್ತಾ ಅಂತಲೇ ನಾವು ಒಬ್ರಿಗೊಬ್ರು ಮಾತಾಡ್ಕೊಳ್ಳೋದು. ಆ ರೀತಿ ಜೂನಿಂದ ನಂದು ರಘುರಾಮ್ ಅವ್ರದ್ದು ಇವತ್ತಿನವರೆಗೂ, ಅಂದರೆ ಮೊನ್ನೆ ಜುಲೈವರೆಗೂ ಕೋಟ ಆಗಿದೆ. ಕೋಟ ಆಗಿಬಿಟ್ರೆ ಆಫೀಸರ್ ನೆಮ್ಮದಿಯಾಗಿರ್ತಾರೆ.
ನಮ್ಮ ಅಲ್ಮೇರಾದಲ್ಲಿ ಆಯಾ ಆಯಾ ತಿಂಗಳಿಗೆ ಆಗೋಷ್ಟು ಫೈಲ್ಸ್ ಇದ್ಬಿಟ್ರೆ ನಾವು ನಿಮ್ಮ ಮೇಲೆ ರೇಗು ಆಡೋದಿಲ್ಲ, ನಿಮಗೆ ಏನೂ ಮಾಡೋದಿಲ್ಲ. ನಾನು ಒಂದ್ಸತಿ ಮೊನ್ನೆ ಮೊನ್ನೆ ಈಗ ಜೂನ್ ತಿಂಗಳಲ್ಲೇನೋ ಒಂದಷ್ಟು ಫೈಲ್ಸ್ ಇದೆ, ಸ್ವಲ್ಪ ರೇಗಾಡ್ಬಿಟ್ಟೆ. ಹೆಂಗೆ ಎಲ್ರಿ ಸ್ವಲ್ಪ ಅಂದರೆ ನಾನು ಯಾವತ್ತೂ ಮಾಡಿಲ್ಲ, ಜೂನ್ ತಿಂಗಳಲ್ಲಿ ಆ ಥರ ಆಗ್ಬಿಡ್ತು. 10ನೇ ತಾರೀಕಾಗಿದೆ, ಫೈಲ್ ಸಿಕ್ಕಿಲ್ಲ, ಸ್ವಲ್ಪ ರೇಗಾಡ್ಲಿಕ್ಕೆ ಶುರು ಮಾಡ್ಬಿಟ್ಟೆ. ಬಟ್ ಆ ತಿಂಗಳು ಆಯ್ತು, ಆಮೇಲೆ ಆಯಿತು. ಅಂದರೆ ನಮಗೆ ಕೋಟ ಆಗಿಬಿಟ್ರೆ ನೆಮ್ಮದಿಯಾಗಿರ್ತವೆ. ಅಂದರೆ ನಿಮಗೂ ಅಕಾಮಿಡೇಟ್ ಮಾಡ್ತವೆ, ನೀವು ನಮಗೆ ಅಕಾಮಿಡೇಟ್. ಬಾದಾಮಿ ಮಾಡಿ ನಂಜನಗೂಡು, ನಾನು ಕೆಲಸ ಮಾಡಿರೋ ಊರುಗಳಲ್ಲಿ ಸ್ವಲ್ಪ ಇದೇ ದೊಡ್ಡೂರು ನಂಜನಗೂಡೆ. ಬಾರ್ ಕುಣಿಗಲ್ಲು ಇಷ್ಟೇ ಐತಿ, ಇಷ್ಟೇ ಮೆಂಬರ್ಸ್ ಇದ್ದರು. ಬಾದಾಮಿನಲ್ಲಿ ಕಡಿಮೆ ಇದ್ದರು ಸ್ವಲ್ಪ. ಬ್ಯಾಂಗ್ಳೂರು ಅಂದಾಗ ಸ್ವಲ್ಪ ದೂರ ಇರುತ್ತೆ, ಅಲ್ಲಿ ಹೇಗೋ ಏನೋ. ಅದು ನೆಲಮಂಗ್ಲ ಅಂದರೆ ಒಂದಷ್ಟು ಜನ ನೆಲಮಂಗ್ಲನ ಅಂದಕ್ಕೆ ಮತ್ತೆ ಆಮೇಲೆ ಸ್ವಲ್ಪ ಪಾಸ್ ಕೊಟ್ಟು ಅಡ್ಡಿ ಇಲ್ಲ, ಮಾಡ್ಕೊಂಡು ಹೋಗ್ಬೋದು ಅಂತ. ಅಲ್ಲ, ನಾನು ಯಾಕೆ ಅದೇನಾಗ್ತಿದೆ ಅದನ್ನೇ ಹೇಳ್ತಾ ಇದ್ದೇನೆ. ಇಲ್ಲೇನೋ ಏನು ಎಕ್ಸಾಜರೇಷನ್ ಏನೂ ಇಲ್ಲ. ಈಗ ಹೀಗೆ ಮಾತಾಡೋದು. ಕುಣಿಗಲ್ ಅಂದಾಗಲೂ ಹಾಗೆ, ಕುಣಿಗಲ್ಲ ಸ್ವಲ್ಪ ಕಷ್ಟ, ಮೇಲ್ಗಡೆ ಕೂತಾಗ ಮಾತ್ರ ಏನೂ ಮಾತಾಡಬಾರ್ದು, ಆ ರೀತಿ ಇರುತ್ತೆ. ಮೇಲ್ಗಡೆ ಕೂತಾಗ ಮಾತ್ರ ಸ್ವಲ್ಪ ತುಮಕೂರು ಬಾರಿಗೆ ಸ್ವಲ್ಪ ಅಂದರೆ ಹಿಂದೆ ಹಿಂದೆ ಈಗಲ್ಲ, ಹಿಂದೆ ಸ್ವಲ್ಪ ಆ ರೀತಿ ಅನ್ನೋರು. ತುಮಕೂರು ಇಡೀ ಡಿಸ್ಟ್ರಿಕ್ಟ್ ಅಂದರೆ ಸ್ವಲ್ಪ, ಬಟ್ ಇಲ್ಲ, ಆ ರೀತಿ ಇಲ್ಲ. ನಾನು ಕೆಲಸ ಮಾಡ್ಕೊಂಡು ಬಂದೆ, ಆರಾಮಿತ್ತು. ಬಟ್ ಕಮಲಾಕ್ಷ ಸಾಹೇಬ್ರ ಜೊತೆ ಮಾತಾಡಿದ್ರೆ ನಿಮ್ಮಲ್ಲ ದುಗುಡ, ಆ ಟೆನ್ಷನ್ ಏನೂ ಇರೋದಿಲ್ಲ. ಎಷ್ಟು ಕೂಲಾಗಿ ಹೇಳ್ತಾರೆ ಅಂದರೆ ಎಲ್ಲ ಕಡೆ ಅದೇ ವಕೀಲರೇ ಅವ್ರು ಹೇಳ್ತಾರೆ, ಚಂದ ಹೇಳ್ತಾರೆ, ಅದೇ ವಕೀಲರೇ, ಅದೇ ಕೆಲಸನೇ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಮೊನ್ನೆ ನಾನು ಶಶಿಕಲಾ ಮೇಡಮ್ ಇದ್ವಿ. RA ಹೇಗೆ RAನಲ್ಲಿ ಜಡ್ಜ್ಮೆಂಟ್ ಹೇಗೆ ಬರೀಬೇಕು ಅಂತೇಳಿ 5 ನಿಮಿಷ ನಮಗೆ ಎಲ್ಲ ಎಲ್ಲ ಹೇಳಿದ್ರು. ಒಂದು 5 ನಿಮಿಷದಲ್ಲಿ RA ಹೇಗೆ ಶುರು ಹೇಗೆ ಮಾಡಬೇಕು, ಹೇಗೆ ಹೇಗೆ ಕಂಟಿನ್ಯೂ ಮಾಡಬೇಕು, ಎಷ್ಟು ಚಂದ ಹೇಳ್ತಾರೆ ಅಂದರೆ ಅವರ ಅನುಭವ. ಆಮೇಲೆ ಸತ್ಯ ಹೇಳ್ತಾನೆ, ಅವ್ರ ರೀತಿ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಾಧ್ಯ ಇಲ್ಲ.
ನಾವು ವಕೀಲರಾಗಿದ್ದರೆ ಮೂರು ಸಾಹೇಬರು ಮುಂದೆ ಆರ್ಗ್ಯುಮೆಂಟ್ ಮಾಡೋಕ್ಕೆ, ಅಪಿಯರ್ ಆಗೋಕ್ಕೆ ನನಗೊಂದು ಅವಕಾಶ ಸಿಗ್ತಾಯಿತ್ತು. ಬಟ್ ಜಡ್ಜ್ ಆಗಿಬಿಟ್ಟಿದ್ದೀನಿ. ಅವ್ರು ಮೂವರು ಮುಂದೆ ಅಪಿಯರ್ ಆಗೋಕ್ಕಾಗಿಲ್ಲ. ಮತ್ತು ಅವ್ರು ಮೂವರು ಹೆಂಗೆ ನಡೆಸ್ತಾರೆ ಅಂತ ನೋಡೋನು ಆಗಿಲ್ಲ. ಈಗ ಮೂವರು ಆ ಥರ ಇರ್ಬೋದು, ಈಗ NPD ಅವರು ಹೇಳಿದ ಥರ ಇರ್ಬೋದು. ಬಟ್ ನಾನು ಟೆಸ್ಟ್ ಪ್ಲೇಯರೇ ಕರೆಕ್ಟ್. ಯಾಕಂದರೆ ನಾನು ರಾಹುಲ್ ದ್ರಾವಿಡ್ ಥರ.
ಬಾಲ್
ಈಗ
ಬಾಲ್.
ಕಿಶೋರ್ ಸಾಹೇಬ್ ಹೇಳಿದ ಥರ 100 ಬಾಲ್ ಹಾಕೊಂಡಿದ್ರು. ನನ್ನ 100 ಬಾಲ್ ಎದುರಿಸಿದ್ರೆ ಹಾಂ, ಐದೇ ರನ್ ನೋಡಿ. ಯಾಕೆ ಅಂದರೆ ನಮ್ಮ ಸಾಹೇಬ್ರು ಹೇಳ್ತಾ ಇರ್ತಾರೆ ಯಾವಾಗಲೂ, 100 ಇರುತ್ತೆ, 120 ಇರುತ್ತೆ, 140 ಇರುತ್ತೆ. ಹಾಂ, ಎಷ್ಟಾಯ್ತು ಇವತ್ತು? ಹಾಂ, ಎವಿಡೆನ್ಸಲ್ಲೇ ಅದರಲ್ಲಿ ಮಿನಿಮಮ್ 40-50 ಇರುತ್ತೆ. ಈಗ ಸಾಹೇಬ್ರು ಹೇಳ್ದಂಗೆ, ಈಗ NPD ಅವ್ರು ಹೇಳ್ದಂಗೆ ಅದು ಕರೆಕ್ಟ್. 4-5 ರನ್ ಹೊಡೆಯೋಕ್ಕಾಗುತ್ತೆ ಅಷ್ಟೆ. ಆ ಥರ ಏನಾದ್ರು ಅದು ನಾನು ಆ ಥರ ನಾನು ಆಗಿದ್ದರೆ ಅದೆಲ್ಲ ನಿಮ್ಮ ಕ್ರೆಡಿಟ್, ನಮ್ಮ ಸಾಹೇಬ್ರು ಹೇಳ್ತಾರೆ. ಯಾಕಂದರೆ ನಾನು ಈ ಥರ ಇದ್ದಿದ್ದಲ್ಲ. ಹಾಂ, ನಾನು ಕೆಲಸ ಮಾಡಿದ್ದೂರಲ್ಲಿ ಬೇರೆ. ನಮ್ಮ ಇಲ್ಲಿ ಫಸ್ಟು ನಮ್ಮ ಪ್ರಭಾವತಿ ಮೇಡಮ್ ಬಂದ್ರಲ್ಲ, ಅವರು ನನಗೆ ಫಸ್ಟು PDJ. ಅದಾದಮೇಲೆ ನಮ್ಮ ಈಗ ಹೈಕೋರ್ಟಲ್ಲಿ ಒಬ್ಬರು ಸಾಹೇಬ್ರು ಇದ್ದಾರೆ, ಜಸ್ಟಿಸ್ ಉಮೇಶ್ ಅಡಿಗ ಸಾಹೇಬರು. ನೆಕ್ಸ್ಟು ಹೈಕೋರ್ಟು ಜಸ್ಟಿಸು ದೇಸಾಯಿ ಸಾಹೇಬರು ರಿಟೈರ್ಡ್ ಆಗಿದ್ದಾರೆ. ಈಗ ಅಟ್ ಪ್ರೆಸೆಂಟ್ ಇದ್ದಾರೆ ಶುಭಾ ಗೌಡ್ರು ಮೇಡಮ್. ನನಗಿಲ್ಲಿ ಟ್ರಾನ್ಸ್ಫರ್ ಆಗಿದ ತಕ್ಷಣ ಅವ್ರು ಹೇಳಿದ್ರು, ನನ್ನೂರಿಗೆ ಹೋಗ್ತಾ ಇದೆಯಾ ಅಂದರೆ ನಾನು ಅಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ ಅಂತೇಳಿ ಹೇಳಿದ್ರು. ಶುಭಾ ಗೌಡ ಮೇಡಮ್ ಯಾವ ಕ್ವಾರ್ಟರ್ಸಲ್ಲಿದ್ದಾರೆ ಅದೇ ಕ್ವಾರ್ಟರ್ಸಲ್ಲಿ ನಾನಿದ್ದೀನಿ. ನಾನು ಕಡೂರಲ್ಲೆಲ್ಲ ಕೆಲಸ ಮಾಡ್ಬೇಕಾದ್ರೆ ಕಾಂಪಿಟೇಷನ್ ನನಗೆ ನನ್ನ ಸಹೋದರ ನ್ಯಾಯಾಧೀಶರಾದ ಈಗ ಮೈಸೂರು 5th ಅಡಿಷನಲ್ಲಲ್ಲಿದ್ದಾರೆ ಸೀನಿಯರ್ ಡಿವಿಷನ್ ಚಂದನ್ ಸಾಹೇಬರಿಗೆ ಮತ್ತು ನನ್ನ ಸಹೋದರಿ ನ್ಯಾಯಾಧೀಶರಾದ MD ಪವಿತ್ರ ಅಂತ ಈಗ ತುರುವೇಕೆರೆಯಲ್ಲಿದ್ದಾರೆ. ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ ನಾನು ಕೆಲಸಕ್ಕೆ ಸೇರಿದ್ದು 2016ರಲ್ಲಿ, 2017ರಲ್ಲಿ ಮೇ ಬಿ ಶುರುವಾಯಿತು ಕಾಂಪಿಟೇಷನ್. 2017ರಿಂದ ನಾನು ಇಲ್ಲಿಗೆ ಬರೋವರೆಗೂ ಏನಿದೆ ನಮ್ಮ ಇಬ್ಬರು ಮೂವರಲ್ಲಿ ನಾವೇ ಇರಬೇಕಾಗಿತ್ತು. ಫಸ್ಟು, ಸೆಕೆಂಡು, ತರ್ಡ್ ಯಾರಾದರೂ ಇರ್ತಾಯಿದ್ರು. ಅಂದರೆ ಅಷ್ಟು ಮಟ್ಟಿಗೆ ಕಡೂರಲ್ಲಿ ಮತ್ತು ತರೀಕೆರೆಯಲ್ಲಿ ಕೆಲಸ ಮಾಡಿದ್ದೀವಿ. ಬಟ್ ಅಲ್ಲಿ ಅಷ್ಟು ಮಟ್ಟಿಗೆ ಕೇಸಸ್ಸು ಕಡಿಮೆ ಇತ್ತು. ಕಡಿಮೆ ಇದ್ದಾಗ ಚಾಯ್ಸ್ ಇದ್ದಾಗ ಏನಾಗುತ್ತೆ, ಹೆಚ್ಚಿಗೆ ಇರುತ್ತಲ್ಲ, ಹಾಗಾಗಿ ಯಾವ್ದಾದ್ರು ಸಿಗುತ್ತೆ ಅಂತ. ಬಟ್ ಕಡಿಮೆ ಇದ್ದಾಗ ಇದೇ ಬೇಕು ಅಂದಾಗ ಆ ಥರ ಸಿಗೋದು. ಬಟ್ ಇಲ್ಲೂ ಕೂಡ ನಡೆಸಿದ್ದೀರಾ. ಈಗ ಅದೇನಿದ್ರೆ ಈಗ NPD ಅವ್ರ ಹತ್ರ ಹೇಳ್ಬಿಟ್ರಲ್ಲ, ನನಗೂ ಹಂಗೆ ಅನ್ಸಿರ್ಲಿಲ್ಲ ಇಷ್ಟು ದಿನ, ಬಟ್ ಈಗ ಹಂಗೆ ಅನ್ನಿಸ್ತು. ಅದಕ್ಕೆ ಅದಕ್ಕೊಂದು ರಿಪ್ಲೈ ಕೊಟ್ಟಿದ್ದೀನಿ. ಈಗ ಅದನ್ನು ಬಿಟ್ಟರೆ ನೆಕ್ಸ್ಟು ಹೇಳ್ಬೇಕಂದ್ರೆ ಇಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ಅವತ್ತು ಕಿಶೋರ್ ಸಾಹೇಬರು ಮತ್ತು.